ನಂತರ ಸೋಲ್ಡ್ರು ನಂತರ ಏನು ಯಾರಿಗೂ ಇಲ್ಲ ಅಷ್ಟಿದೆ. ಒಳ್ಳೆ Darshan ತರ ಇದೆ ನನ್ನ ಸೋಲ್ಡ್ರು. ನನ್ ರಿಯಲ್ ಆಗಿ ಸಕ್ಕತ್ತಿದೆ. ಹೊಟ್ಟೆ ಕರ್ಸ್ಬಿಟ್ರೆ ಅದ್ಭುತವಾದ ಹೀರೋ ಇರುತ್ತೆ 100%. ಕನ್ನಡದಲ್ಲಿ ಮಾಡ್ರೆ ಹೀರೋನೇ ಮಾಡೋದು, ಬೇರೆ ಆಕ್ಟಿಂಗ್ ಎಲ್ಲ ಮಾಡಲ್ಲ ನಾನು. ಬೇರೆದೆಲ್ಲ ಕೇಳಕ್ ಬಂದ್ರೆ ಏ ಹೋಗ್ರೆ ಅಂತೀನಿ. ಏನ್ ಲಾಂಗ್ ಇಟ್ಬಿಟ್ಟೆ ಸ್ಟೆಪ್ ಹಾಕ್ಬಿಟ್ರೆ ಅವನ್ನೆಲ್ಲ ಹೀರೋ ಅಂತ ನಾನು ಹಂಗೆ ಮಾಡೋಣ ಬಿಡಿ. 20 ವರ್ಷ 10 ವರ್ಷ ಸಿನಿಮಾ ಆಳಾನ. ಈ ಒಂದ್ ಸಿನಿಮಾ ಕ್ಲಿಕ್ ಆದ್ರೆ ಎಲ್ಲರೂ ಬರ್ತಾರೆ ಮನೆ ಹತ್ತಿರಕ್ಕೆ. 10 ಆಂಗಲ್ ಅಲ್ಲಿ ಬೇಕಾದ್ರೆ ನಾನು ಒಂದೇ ಕತೆನ 10 ಆಂಗಲ್ ಅಲ್ಲಿ ತೋರ್ಸೋ ಕೆಪಾಸಿಟಿ ನನಗಿದೆ. ಎಷ್ಟು ಹೇಳಿ, ಇವತ್ತು ಯಾರು ಆಕ್ಟಿಂಗೇ ಮಾಡ್ತಾ ಇಲ್ಲ, ಯಾರು ಆಕ್ಟಿಂಗ್ ಮಾಡ್ತಾ ಇಲ್ಲ, ಎಲ್ಲ ಕೂರಾಡ್ತವ್ರೆ, ಎಲ್ಲ ಕೀರಾಡ್ತವ್ರೆ. ಪಿಕ್ಚರ್ ಥಿಯೇಟರ್ ಕೂತ್ಕಂದ್ರೆ ಎಲ್ಲ ಗ್ರಾಫಿಕ್ ಕೂಗಾಡ್ತವ್ರೆ. ನನಗಿರೋ ನಾಲೆಡ್ಜ್ ಏನ್ ಮಾಡ್ಬೋದು, ಅದ್ಭುತವಾದ ಕಥೆನ ಮಾಡ್ಬೋದು. ಹೆಸರಿಂದ ನನಗೇನು ಆಗ್ಬೇಕಲ್ಲ, ನನ್ನ ಕೆಲ್ಸಕ್ಕೆ ಜಯ ಸಿಕ್ಕಿದ್ ಸಾಕು. ನನ್ನ ಹೆಸರು ನಾನೇ ಇಟ್ಕೊಂಡಿರೋದು, ನಮ್ಮ ಅಪ್ಪ ಅಮ್ಮ ಇಟ್ಟಿದ್ದೆ ಬೇರೆ ಹೆಸರು. ಅಸ್ಟ್ರಾಲಜಿಲಿ ಮಾಸ್ ಹೀರೋ ನಾನೇನೆ. ಸಿಕ್ಕಾಪಟ್ಟೆ ಊಟ ಮಾಡ್ತೀನಿ, ಊಟದಲ್ಲಿ ನಾನು ರಾಕ್ಷಸ. ಇನ್ನೊಂದು ಡೈಲಾಗ್ ನೆನಪಿದೆ ನನಗೆ, ಬಹಳ ವಿಶೇಷ, ಇದು ನಂಗೆ ತುಂಬಾ ಇಷ್ಟ. ಬಹಳ ಅದ್ಭುತವಾದ ಒಂದು ಲೈನ್ ಇದೆ, ನನಗೆ ಅದು ಗೊತ್ತಿಲ್ಲ. ನಾನು ತುಂಬಾ 4-5 ಕತೆ ಮಾಡಿದ್ದೀನಿ, ಡಿಪೆಂಡ್ಸ್ ಕತೆಗಳಿದೆ ನನಗೆ. ನನಗೆ ಕತೆಯನ್ನ 10 ಆಂಗಲ್ ಅಲ್ಲಿ ಬೇಕಾದ್ರೆ ನಾನು ಒಂದೇ ಕತೆನ 10 ಆಂಗಲ್ ಅಲ್ಲಿ ತೋರ್ಸೋ ಕೆಪಾಸಿಟಿ ನನಗಿದೆ. ಎಷ್ಟು ಹೇಳಿ,
10 ಆಂಗಲ್.
ಅದು ಒಂದೇ ಪದನ 10 ಆಂಗಲ್ ಅಲ್ಲಿ ತೋರಿಸ್ಬೋದು.
ಅದನ್ನೇ ನಾನು ಇವಾಗ ಹೇಳಿದ್ದು, ಅದೇ 10 ಆಂಗಲ್ ಅಲ್ಲಿ ಒಂದು ಡೈಲಾಗ್ ಹೇಳ್ಬೋದಲ್ಲ ಅಂತ.
ಅಂದ್ರೆ ನೀವು ಸಡನ್ ಕೇಳ್ದಾಗ ಬರ್ತಾ ಇಲ್ಲ.
ಇನ್ನ ಡೈಲಾಗ್ ನಿಮಗೆ ಹೇಳ್ತಿದ್ದೀನಲ್ವಾ,
ನಾನ್ ಯಾವ್ದು ರಿಪೀಟ್ ಮಾಡಲ್ಲ. ನಾನ್ ಹೀರೋ ಆಗ್ಬೇಕು ಅಂತ ಇದ್ದೀನಿ, ನಾನು ಡಬ್ಬಿಂಗ್ ಮಾಡ್ತೀನಿ ಅಂತ ಹೇಳಿಲ್ವಲ್ಲ.
ಡಬ್ಬಿಂಗ್ ಮಾಡಿ ಅಂತಲ್ಲ, ಜಸ್ಟ್ ಆಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ದಕ್ಕೆ ಇದು ಒಂದು ಆಕ್ಟ್ ಅಷ್ಟೇ.
ಡಬ್ಬಿಂಗ್ ಮಾಡಿ ಅಂತ ಸರ್ ನೋಡಿ, ಒಂದ್ ಗೊತ್ತಾಯ್ತು. ನಾನ್ ಆತರ ಇಲ್ಲ. ಇವತ್ತಿನ ಇದ್ರಲ್ಲಿ ಇವತ್ತು ಯಾರು ಆಕ್ಟಿಂಗ್ ಮಾಡ್ತಾ ಇಲ್ಲ, ಯಾರು ಆಕ್ಟಿಂಗ್ ಮಾಡ್ತಾ ಇಲ್ಲ, ಎಲ್ಲ ಕೂರಾಡ್ತವ್ರೆ, ಎಲ್ಲ ಕೀರಾಡ್ತವ್ರೆ. ಪಿಕ್ಚರ್ ಥಿಯೇಟರ್ ಕೂತ್ಕಂದ್ರೆ ಎಲ್ಲ ಗ್ರಾಫಿಕ್ ಕೂಗಾಡ್ತವ್ರೆ. ಇದು ಅದನ್ನ ಆಕ್ಟಿಂಗ್ ಅದನ್ನೇ ಬರುತ್ತೆ, ಅದೇನ್ ದೊಡ್ಡ ವಿಷಯ ಅಲ್ಲ. ಇವತ್ತು ಅವಾಗಾಗಿ ರೀಲ್ ಕಟ್ ಮಾಡಿ ಕಷ್ಟ ಪಡ್ತಾ ಇಲ್ಲ ಇವಾಗೆಲ್ಲ, ಎಲ್ಲ ಗ್ರಾಫಿಕ್, ಇನ್ನೊಂದ್ ಟೇಕ್ ಇನ್ನೊಂದ್ ಟೇಕ್ ಅಂತಾರೆ. ಹಾಗಾಗಿ ಅಲ್ಲೇ ಆಗೋಗುತ್ತೆ. ಬಹಳ ವಿಶೇಷದ ವೈಬ್ರೇಷನ್ಗಳೆಲ್ಲನೂ ನನಗೆ ತುಂಬಾ ಒಪ್ಪಿದೆ. ಇವಾಗ ನೋಡಿ, ಇದೇ ನೀವು ಮಗಧರ ಪಿಕ್ಚರ್ ನೋಡಿದ್ರಾ? ಮಗಧರ ನೋಡಿದ್ರ? ಅದ್ರಲ್ಲೊಬ್ಬ ಹೇಳ್ತಾನೆ, ಒಬ್ಬ ಜ್ಯೋತಿಷ್ಯನು ಬಂದು, ಅದ್ರಲ್ಲಿ ಕೂಡ ಅದು ಕೂಡ ಅದು ಇಂಗ್ಲಿಷ್ ಪಿಕ್ಚರ್ದು ಅವ್ರನ್ನ ಕಾಪಿ ಮಗದಿರದಲ್ಲಿ ಕೂಡ ಅವ್ರು ಗೊಂಬೆ ಹಿಡ್ಕೊಂಡ್ ಬರ್ತಾರೆ ನೋಡಿ. ಅದನ್ನ ನಾನು ನಮ್ಮ ಮಗಳಿಗೆ ಗೊತ್ತಾ ಹೆಸರು ಇಂಗ್ಲಿಷ್ ನೇಮ್ ಕ್ರಿಶ್ಚಿಯನ್ ಸ್ಕೂಲ್ ಎಲ್ಲ ಇರುತ್ತೆ, ಅವ್ರ ರೋಲ್ ಅದನ್ನ ಮಾಡಿಸಿದ್ದಾರೆ. ಅವರೊಬ್ಬರು ಕವಿ, ಕೊನೆಗೆ ವಾಮಾಚಾರ ಎಲ್ಲ ಕಲಿತಾರೆ. ಅವ್ರು ಹೇಳ್ತಾರೆ ಮಗದಿರದಲ್ಲಿ ಒಬ್ಬ ಬರ್ತಾನೆ, ಫೈರ್ ಆಗುತ್ತೆ, ಬಿಡ್ತಾನೆ, ಅವ್ನು ಕರ್ಕೊ ಹೋಗ್ತಾನೆ ಅಂತ ಹೇಳ್ತಾರೆ. ಅದೇ ಸಿನ KGF ಅಲ್ಲಿ ಒಬ್ಬರು ಮಾಮೂಲಿ ರೋಲ್ ಇಲ್ದೇ ಜ್ಯೋತಿಷ ಅಲ್ದಲ್ಲ ನಾರ್ಮಲ್ ಆಗಿರೋರು ಹೇಳ್ತಾರೆ, ಅದೇ ತರ ಹೇಳ್ತಾರೆ. ಅದನ್ನ ಒಂದು ಹೆಣ್ಣಾಗಿ ಹೇಳ್ಬೋದು, ದೇವರಾಗಿ ಹೇಳ್ಬೋದು, ಹೇಳೋ ರೀತಿ ಬೇರೆ ಬೇರೆ ಇರುತ್ತೆ, ಅದು ಕಾಪಿ ಒಂದೇ ತರ ಇರುತ್ತೆ. ಆ ತರ ಈ ತರ ಸೀನ್ಗಳು ತುಂಬಾ ಇರ್ತವೆ, ಸಾಕಷ್ಟು ವೈಬ್ರೇಷನ್ ಇರುತ್ತೆ. ನನಗಿರೋ ನಾಲೆಡ್ಜ್ ಏನ್ ಮಾಡ್ಬೋದು, ಅದ್ಭುತವಾದ ಕಥೆನ ಮಾಡ್ಬೋದು.
ಸೊ ಫ್ಯೂಚರ್ ಅಲ್ಲಿ ಸಿನಿಮಾ ಇಂಡಸ್ಟ್ರಿಲಿ ಹೆಸರು ಮಾಡ್ಬೇಕಂತಿದೆ.
ಹೆಸರು ಮಾಡಲ್ಲ ನನಗೆ ಯಾವ ಹೆಸರು ಬೇಡ ಮೇಡಮ್, ಕೆಲಸ ಮಾಡಿ ಸಾಕು. ಹೆಸರು ಕಟ್ಗೆ ನನಗೇನು ಆಗ್ಬೇಕಾಗಿಲ್ಲ. ಏನ್ ಹೇಳಿ, ಹೆಸರಿಂದ ನನಗೇನು ಆಗ್ಬೇಕಲ್ಲ, ನನ್ನ ಕೆಲ್ಸಕ್ಕೆ ಜಯ ಸಿಕ್ಕಿ ಸಾಕು. ಹೆಸರು ನನ್ನ ಹೆಸರು ನಾನೇ ಇಟ್ಕೊಂಡಿರೋದು, ನಮ್ಮ ಅಪ್ಪ ಅಮ್ಮ ಇಟ್ಟಿದ್ದೆ ಬೇರೆ ಹೆಸರು, ನನ್ನ ಹೆಸರು ನಾನು ಇಟ್ಕೊಂಡಿರೋದು. ಹಾಗಾಗಿ ನಾನು ಆ ಥರ ಬದುಕ್ತಾನು. ನನ್ಗೆ ಯಾವುದನ್ನು ಕೂಡ ನನಗೆ ಇತ್ತೀಚೆಗೆ ನನಗೆ ಗೊತ್ತಿರೋ ಪ್ರಕಾರ ಎಷ್ಟು ನೆಮ್ಮದಿಯಾಗಿರ್ತೋ ಅಷ್ಟು ಒಳ್ಳೇದು. ಸಿನಿಮಾ ಮಾಡೋಣ, ತುಂಬಾ ಸಿನಿಮಾನೇ ಇಲ್ಲ ಇವಾಗ. ಎಷ್ಟೋ ಸಿನಿಮಾ ಒಟ್ಟು ಅಟ್ ಅನ್ ಟೈಮ್ ಬರ್ತಾರೆ, ಬಾಕಿ ಟೈಮ್ ಇರಲ್ಲ. ಯಾಕೆ ನಂಗೆ ಜನಕ್ಕೆ ಪರಿಚಯ ಇದ್ದೀನಿ, ನಾನೇನು ಪರಿಚಯ ಆಗ್ಬೇಕಾಗಿಲ್ಲ. ಇಡೀ ಕರ್ನಾಟಕ ಜನತೆಗೆ ಮಾಸ್ ಆಗಿದ್ದೀನಿ 100%. ಅಸ್ಟ್ರಾಲಜಿಲಿ ಮಾಸ್ ಇರೋ ನಾನೇನೆ. ಈಗ ಯಾಕೆ ಸಿನಿಮಾ ಮಾಡಬಾರ್ದು? ಇವಾಗ DKD ಮಾಡಿದ್ನಿ, ಡ್ಯಾನ್ಸ್ ಗೊತ್ತೈತೆ, ಬಿಗ್ ಬಾಸ್ ಮಾಡಿದ್ನಿ ಗೊತ್ತಾಗೈತೆ, ಮತ್ತೆ ಚಿಕ್ಕ ವಯಸ್ಸಿಂದ ಸಿನಿಮಾ ನೋಡಿದ್ದೀವಿ, ಈಗಲೂ ಸಿನಿಮಾ ನೋಡ್ತಿದ್ದೀವಿ. ಮತ್ತೆ ಹೊಸದಾಗಿ ಬದುಕನ, ಯಾಕೆ ಬದುಕಬಾರ್ದು? ಒಂದು 20 ವರ್ಷ 10 ವರ್ಷ ಸಿನಿಮಾ ಆಳಾನ. ಈ ಒಂದು ಸಿನಿಮಾ ಕ್ಲಿಕ್ ಆದ್ರೆ ಎಲ್ಲರೂ ಬರ್ತಾರೆ ಮನೆ ಹತ್ರಕ್ಕೆ. ಕತೆನೇ ಹೆಂಗೆ, ಸಾಂಗ್ಸ್ ಹೆಂಗೆ, ಮ್ಯೂಸಿಕ್ ಹೆಂಗೆ, ಎಲ್ಲಿ ತರಬೇಕು, ಯಾವ ಸೌಂಡ್ ಕೊಡಬೇಕು, ಎಲ್ಲಿ ಡೈಲಾಗ್ ಮಾತಾಡಬೇಕು, ಎಲ್ಲೆಲ್ಲಿ ಕಟ್ ಮಾಡಬೇಕು, ತುಂಬ ಟೈಮ್ ಸಿಗುತ್ತೆ. ಏನು 6 ತಿಂಗಳ ಟೈಮಲ್ಲಿ ಎಷ್ಟು ಮಾಡೋಕ್ಕಲ್ಲ, 2 ಗಂಟೆ 10 ನಿಮಿಷಕ್ಕೆ.
ಖಂಡಿತ.
2 ಗಂಟೆ 10 ನಿಮಿಷ ಥಿಯೇಟ್ರಲ್ಲಿ ನೀವು ಅಷ್ಟೇ. ಏನ್ ಹೇಳಿ?
ಹೌದು, 2 ಗಂಟೆ 2.5 ಗಂಟೆ
10 ನಿಮಿಷ. ಒಂದು ಸಾಂಗ್ಸ್ 4-4 ನಿಮಿಷ 5 ಸಾಂಗ್ಸ್ ಬಂತು ಅಂದ್ರೆ ಮುಗ್ದೋಯ್ತು. ಒಳ್ಳೆ ಸಾಂಗ್ಸ್ 4 4 12 12 ಒಂದು 16 ನಿಮಿಷ ಅದೋಗುತ್ತೆ, 30 ನಿಮಿಷ ಫೈಟ್ ಹೋಗುತ್ತೆ, ಹೆಚ್ಚು ಕಮ್ಮಿ ಮುಕ್ಕಾಲು ಗಂಟೆ ಇದೋಗುತ್ತೆ, ಇನ್ನು ಅದು ಇದು 1 ಅವರ್ ಹೋಗುತ್ತೆ. ಇನ್ನು 1 ಅವರೇ ಸಿನಿಮಾ. ಆ 1 ಅವರ್ ನಾನೆಷ್ಟು ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಪಾರ್ಟ್. ಫೈಟು ಡ್ಯಾನ್ಸು ನಂದಲ್ಲ, ಅದು ಕೊರಿಯೋಗ್ರಾಫರ್ ನೋಡ್ಕೊತಾರೆ, ಡ್ಯಾನ್ಸ್ ಕೊರಿಯೋಗ್ರಾಫರ್ ನೋಡ್ತಾರೆ, ಸಾಂಗ್ಸ್ ಮ್ಯೂಸಿಕ್ ಡೈರೆಕ್ಟರ್ ನೋಡ್ಕೊತಾರೆ, ಲಿರಿಕ್ಸ್ ನೋಡ್ಕೊತಾರೆ, ಫೈಟ್ ಮಾಸ್ಟರ್ ಕೊರಿಯೋಗ್ರಾಫರ್ ನೋಡ್ಕೊತಾರೆ. ಇದನ್ನ ನಾವು ಮಾಡ್ಬೇಕಷ್ಟೇನೆ. ಒಂದು ಇದಾಗುತ್ತೆ. ಫಸ್ಟ್ ಸಿನಿಮಾದಲ್ಲಿ ನಾವು ಮಾಸಕ್ಕೆ ತೋರ್ಸ್ಕೊಳಕ್ಕೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡೋಣ. ಏನು ನಂತರ ಸೋಲ್ಡ್ರು ನಂತರ ಏನು ಯಾರಿಗೂ ಇಲ್ಲ ಅಷ್ಟಿದೆ, ಒಳ್ಳೆ Darshan ತರ ಇದೆ ನನ್ನ ಸೋಲ್ಡ್ರು, ನನ್ ರಿಯಲ್ ಆಗಿ ಸಕ್ಕತ್ತಿದೆ. ಹೊಟ್ಟೆ ಕರ್ಸ್ಬಿಟ್ರೆ ಅದ್ಭುತವಾದ ಹೀರೋ ಇರುತ್ತೆ 100%.
ಹೋಗ್ತಿದ್ದೀರಾ ಜಿಮ್ಗೆ ಈಗ? ಪ್ಲಾನ್ ಇರೋದ್ರಿಂದ ಫಿಟ್ ಆಗಿರೋದಕ್ಕೆ ಟ್ರೈ ಮಾಡಕ್ಕೆ?
ಇದಕ್ಕಿಂತ ಹೆಚ್ಚಾಗಿ ನಾನು ಚೆನ್ನಾಗಿ ಕಾಣ್ಬೇಕು ಅಂತ, ಸಣ್ಣ ಆಗ್ಬೇಕು ಅಂತ ಹೆಚ್ಚಿದಾಗ ನನಗೆ ಗೊತ್ತಿಲ್ಲ. ನನ್ ಚಿಕ್ಕ ವಯಸ್ಸಲ್ಲಿ ನಾನು ಚೆನ್ನಾಗಿದ್ದೆ, ನನ್ಗೇನು ಇಲ್ಲ. ನಾನು ನನ್ನ ಲೈಫಲ್ಲಿ ನನಗೆ ಈಗ ಈ ಏಜ್ ಡಿಪೆಂಡ್ಸ್ ಏನ್ ಆಗಲ್ಲ, ಪ್ರಯತ್ನ ಇಂಪಾರ್ಟೆಂಟ್ 100%. ನಾನು ಸ್ಟೇಜ್
ಆ ಪ್ರಯತ್ನದಲ್ಲಿ ಇದ್ದೀರಾ?
ನನಗೆ ಏನಾಗುತ್ತೆ, ಅಸ್ಟ್ರಾಲಜಿ ತುಂಬಾ ಡೈಲಿ ಕೆಲಸ ಇರುತ್ತೆ. ನನಗೆ ಗೊತ್ತಿಲ್ಲದಲ್ಲಿ ಏನಾಗುತ್ತೆ, ಅಸ್ಟ್ರಾಲಜಿ ಬೆಳಗಿನ ಸ್ಲಾಟ್ 7:30, 8:30, 9 ಗಂಟೆ ಸ್ಲಾಟ್ ನಾವು ಜ್ಯೋತಿಷ ಸ್ಲಾಟ್ ಆಗುತ್ತೆ. ಅದನ್ನ ಮುಗಿಸಿ ಬರೋದಕ್ಕೆ ನಾವು ಆಫೀಸ್ ಅಟೆಂಡ್ ಮಾಡ್ಬೇಕಾಗುತ್ತೆ. ಹಾಗಾಗಿ ನನಗೆ ಫಿಟ್ನೆಸ್ ಕಡೆ ಗಮನ ಹೋಯ್ತು. ಆಮೇಲೆ ನಂಗೆ ಅದ್ರ ಬಗ್ಗೆ ಕ್ರೇಜ್ ಇರಲ್ಲ, ಕ್ರೇಜ್. ಈಗ ಏನಾಗುತ್ತೆ ಗೊತ್ತಾ, ಸಣ್ಣ ಆಗ್ಬೇಕು ಅನ್ಸುತ್ತೆ, ತುಂಬಾ ಸಣ್ಣ ಆಗ್ಬೇಕು, ಒಳ್ಳೆ ಬಟ್ಟೆ ಹಾಕ್ಬೇಕು, ಲಕ್ಸುರಿ ಆಗಿರೋ ಬಟ್ಟೆ ಹಾಕ್ಬೇಕು ಅನ್ಸುತ್ತೆ. ನಮ್ ಸೈಜ್ ಬಟ್ಟೆನೇ ಸಿಗಲ್ಲ. ನಾನು ಪಂಚೆ ಶರ್ಟ್ ವೈಟ್ ಶರ್ಟ್ ಅಲ್ಲಿ ಇದ್ದೆ. ಇವಾಗ ಒಳ್ಳೊಳ್ಳೆ ಬಟ್ಟೆ ಸಿಗುತ್ತೆ, ಸಣ್ಣ ಆದಷ್ಟು ಲಕ್ಸುರಿ ಬಟ್ಟೆ ಹಾಕ್ಬೇಕು, ಚೆನ್ನಾಗಿ. ಅದರಿಂದ ತುಂಬಾ ಆಗ್ಬೇಕು ಅಂತ ನನಗೆ ಅಂತ. ಸ್ವಿಮ್ಮಿಂಗ್ ಪೂಲ್ ನಮ್ಮ ಮನೆ ಪಕ್ಕದಲ್ಲೇ ಇದೆ, ನ್ಯಾಷನಲ್ ಸ್ವಿಮ್ಮಿಂಗ್ ಪೂಲ್. ಹಾಗಾಗಿ ಹೆಂಗಾರ ಮಾಡಿ ಒಂದು 5 ಗಂಟೆಯಿಂದ 8 ಗಂಟೆವರೆಗೆ ಹಾರ್ಡ್ ವರ್ಕ್ ಮಾಡ್ಲೇಬೇಕು ಅಂತ ಅನ್ಕೊಂಡಿದೀನಿ. ಅದನ್ನು ವಿತಿನ್ ಮಾಡ್ತೀನಿ, ಸಣ್ಣ ಆಗ್ತೀನಿ. ಇವಾಗ ಮುಂಚೆಕ್ಕಿಂತ ಎಲ್ಲ ಸಣ್ಣ ಆಗಿದೆ ಅಂತ ಅವ್ರೆ.
ತುಂಬಾ ಜನ ಅಂತ ಇದ್ದಾರೆ ಸಣ್ಣ ಆಗ್ತದೆ. ನಾನು ಶರ್ಟ್, ನಾನು ಫಸ್ಟ್ ನಂಗೆ ಗೊತ್ತಿರೋ ಪ್ರಕಾರ ನಾನು ರಾಮರಾಜ್ ಶರ್ಟ್ ಅತಿ ಹೈಯೆಸ್ಟ್ ಯೂಸ್ ಮಾಡಿರೋದು. 42 ಇಂದ ನನ್ನ ಶರ್ಟ್ ಸ್ಟಾರ್ಟ್ ಆಯ್ತು. ಶರ್ಟ್ ಸೈಜ್ 50ವರೆಗೂ ಹೋದೆ ನಾನು. ಎಷ್ಟು ಹೇಳಿ?
ಹ್ಮ್.
42 ಇಂದ 50ವರೆಗೂ ಹೋಗಿ 51ವರೆಗೂ ಹೋದೆ.
50.
ಅಷ್ಟು ಹೋದೆ. ಇವಾಗ ಆ ಸೈಜೇ ಸಿಗ್ತಾರೆ ಇಲ್ಲ ಅಂತ ನೀವು ಆರ್ಡರ್ ಕೊಡಿ ಅಂತಾರೆ. ಈ ತಗೊಬರೋಣ, ಒಂದು 42ಗೆ ತಗೊಬರೋಣ ಸೈಜ್ ತನ್ನೋಣ. ಸಿಕ್ಕಾಪಟ್ಟೆ ಊಟ ಮಾಡ್ತೀನಿ. ಊಟದಲ್ಲಿ ನಾನು ರಾಕ್ಷಸ. ಬೆಂಗಳೂರಲ್ಲಿ, ತಮಿಳ್ನಾಡಲ್ಲಿ ಒಂದು ಗಲ್ಲಿ ಗಲ್ಲಿಲಿ ಊಟ ಗೊತ್ತು. ತಮಿಳ್ನಾಡಲ್ಲಿ ಈ ಊರು ಆ ಊರು ಅಂತಲ್ಲ, ಬೆಂಗಳೂರು ಕರ್ನಾಟಕ ಎಷ್ಟು ಗೊತ್ತು ತಮಿಳ್ನಾಡಲ್ಲಿ, ತಮಿಳ್ನಾಡು ನಂಗೆ ಅಷ್ಟೇ ಗೊತ್ತು. ನಾನು ತಮಿಳ್ ಟಿವಿಲೆಲ್ಲ ಪ್ರೋಗ್ರಾಮ್ ಕೊಡ್ತೀನಿ. ನಾನು ತಮಿಳಲ್ಲಿ ಮಾಡೋಣ ಅಂತ ತುಂಬ ಆಸೆ ಇತ್ತು ಆ್ಯಕ್ಟಿಂಗು. ಕನ್ನಡದಲ್ಲಿ ಮಾಡಿದ್ರೆ ಹೀರೋನೇ ಮಾಡೋದು, ಬೇರೆ ಆ್ಯಕ್ಟಿಂಗ್ ಎಲ್ಲ ಮಾಡಲ್ಲ ನಾನು. ಬೇರೆದೆಲ್ಲ ಕೇಳಕ್ ಬಂದ್ರೆ ಏಯ್ ಹೋಗ್ರೆ ಅಂತೀನಿ. ಹೀರೋ ರೋಲೇ ಮಾಡೋದು ಮಾಡಿದ್ರೆ, ಬೇರೆ ರೋಲೆಲ್ಲ ಮಾಡಲ್ಲ. ನನಗೆ ನಾವೆಲ್ಲ ಅವ್ರ ಹತ್ರ ಹೋಗಿ ಅವೆಲ್ಲ ನನಗೆ ಆಗದಿರೋ ಕೆಲಸ. ಹೀರೋ ರೋಲ್ ಪಕ್ಕ ಮಾಡ್ತೀನಿ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ. ನಾನು ಇವತ್ತರೆಗೂ ಹೇಳಿಲ್ಲ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ.
ಓಕೆ, ರೆಡಿ ಇದ್ದೀರಾ ಹಾಗಾದ್ರೆ?
ಪಕ್ಕ ರೆಡಿ ಇದ್ದೀನಿ, ರೆಡಿ ಇದ್ದೀನಿ. ಇನ್ನೊಂದು 2-3 ವರ್ಷದಲ್ಲಿ ಅಂತೂ ಈ ಪ್ಲಾನ್ ಓಕೆ ಆಗತ್ತೆ. ಇವಾಗಲೇ ಏನಲ್ಲ, 2-3 ವರ್ಷ ನಂದೇ ಒಂದು ಬೇರೆ ಪ್ಲಾನ್ ಇದೆ. ಇನ್ನು 2-3 ವರ್ಷದಲ್ಲಿ ನಾನು ಹೀರೋ ಮಾಡೇ ಮಾಡ್ತೀನಿ, ಪಕ್ಕ ಹೀರೋ ಮಾಡ್ಕೊಡ್ತೀನಿ. ಬರ್ದಿರ್ಕೆ ನಿಮ್ಮ ಟಿಕೆಟ್ ಫ್ರೀ ಕಳಿಸ್ತೀನಿ, ಎಷ್ಟು ಜನಕ್ಕೆ ಬೇಕಾದ್ರೆ ಹೇಳಿ. ನನಗಿರೋ ನಂಬಿಕೆ ಅದು, ಆಗ್ತೀನಿ. ಯಾಕೆ ಆಗ್ಬಾರ್ದು?
ಹೌದು,
ಜನಕ್ಕೆ ಸಿನಿಮಾ ಚೆನ್ನಾಗಿ ಮಾಡಿದಾರಂದ್ರೆ ಸಾಕು. ಏನ್ ಹೇಳಿ?
ಸಿನಿಮಾ
ನಮ್ಮೇಲೆ ನಮ್ ಫಸ್ಟ್ ಸಿನಿಮಾ ಎಲ್ಲ ಚೆನ್ನಾಗಿ ಮಾಡಿದ್ರೆ ನೋಡ್ಬಿಡ್ತಾರೆ. ಸೆಕೆಂಡ್ ಸಿನಿಮಾನವರು ಡೌಟ್ ಪಡ್ತಾರೆ, ಮುಂಚೆ ಹೋದ ಸಿನಿಮಾನೇ ಮಾಡ್ದಂಗೆ ಮಾಡ್ಯಾರ, ಈ ಸಿನಿಮಾ ಮಾಡ್ದಂಗೆ ಮಾಡ್ಯಾರ ಅಂತ. ಸಖತ್ತಾಗಿ ಕ್ಲಿಕ್ ಆಗುತ್ತೆ ಯಾವಾಗ್ಲೂ.
ನೋಡೋಣ, ಆ ಪ್ರಯತ್ನದಲ್ಲಿ ಇದೀನಿ ಅಂತ ಹೇಳ್ತಿದ್ದೀರಾ, ನಮ್ ಕಡೆಯಿಂದ ಆಲ್ the best.
ಯಾಕಂದ್ರೆ ಇವತ್ತರೆಗೂ Aryavardhan ಯೋಗದ ಮೇಲೆನೆ ಬದುಕಿರೋದು. ಪ್ರಯತ್ನಕ್ಕಿಂತ ಯೋಗ, ಪ್ರಯತ್ನ ಬಂದು ಅಸ್ಟ್ರಾಲಜಿಲಿ ಮಾಡಿರ್ಬೋದು, ಯೋಗ ಇಲ್ದಲೆ ಪ್ರಯತ್ನ ವರ್ಕೇ ಆಗಲ್ಲ. ಏನ್ ಹೇಳಿ? ಇಡೀ ಜಗತ್ತಲ್ಲಿ ಎಲ್ಲರೂ ಪ್ರಯತ್ನ ಪಡ್ತಾರೆ, ಯೋಗ ಇದ್ರೆ ಮಾತ್ರ ಪ್ರಯತ್ನಕ್ಕೆ ಫಲ ಸಿಗುತ್ತೆ ಅಲ್ವಾ? ಯೋಗ ನಾನು ಇಷ್ಟ
ಒಬ್ಬೊಬ್ರದ್ದು ಒಂದೊಂದ್ ತರದ ಅಭಿಪ್ರಾಯ ಈ ವಿಷಯದಲ್ಲಿ.
ಇಲ್ಲ ಇಲ್ಲ,
ಅವ್ರು ಸಕ್ಸಸ್ ಆದ್ಮೇಲೆ, ಫೇಲ್ಯೂರ್ ಆದ್ಮೇಲೆ ಏನು ಅಂತ ಒಂದ್ ರೀಸನ್.
ಹಂಗಿಲ್ಲ ಮೇಡಮ್, ನಾನು DKDಲೇನೆ ನಾನೇ ಡ್ಯಾನ್ಸರ್ ಅಲ್ಲ, ನಾನು ಬೇಕು ಅಂತ ಹೋಗಿ ಮಾಡ್ಕೊಟ್ಟೆ ಅವ್ರಿಗೆ. ಏನ್ ಹೇಳಿ? ಬೇಕು ಅಂತ ಮಾಡ್ಕೊಟ್ಟೆ. ಏನ್ ಮೇಡಮ್, ನೇಮು ಫೇಮ್ ಎಲ್ಲ ಇದೆ, ಜನ ನೋಡೋದನ್ನ ಕೊಟ್ರೆ ಸಾಕು. ಎಲ್ಲರದ್ದು ಆಪಲ್ ಮೊಬೈಲ್ ಅದೇ ಇರುತ್ತೆ, ಪ್ರತಿ ವರ್ಷ ಕಲರ್ ಚೇಂಜ್ ಮಾಡೋ ಜನ ತಗೋತಾರೆ. ಅದೇ ಅಲೋ ಅನ್ನೋದೇ, ಅದೇ ವಾಟ್ಸಪ್, ಅದೇ ಇನ್ಸ್ಟಾಗ್ರಾಮ್, ಬೇರೆ ಬರಕ್ಕಲ್ಲ. ಬರೀ ಕಲರ್ ಚೇಂಜ್ ಮಾಡೋದಕ್ಕೆ ಮೊಬೈಲ್ ತಗೋತಾರೆ. ಹಂಗೆ ಜನ ಏನು, ಜನ ಇವತ್ತು ಹಂಗಂತಾರೆ, ನಾನು ಅವ್ರ ಫಾಲೋವರ್ಸ್ ಇವ್ರ ಫಾಲೋವರ್ಸ್ ಅಂತ. ಪಿಕ್ಚರ್ ಚಾನಲ್ ಎಲ್ಲರ ಫಾಲೋವರ್ಸ್ ಬಂದು ನೋಡ್ತಾರೆ. ಸಿನಿಮಾ ಅಷ್ಟೇ. ಇವತ್ತು ಕರ್ನಾಟಕದಲ್ಲಿ English cinema, Hindi cinema, Malayali cinema, Tamil cinema ಯಾರು ಗೊತ್ತಿಲ್ಲ, ಅವೆಲ್ಲ ಹೌಸ್ಫುಲ್ ಹೋಗ್ತವೆ ಮೇಡಮ್. ನಾವ್ ಇಡೀ ಕರ್ನಾಟಕ ಗೊತ್ತು, ನಮ್ ಸಿನಿಮಾ ಹೌಸ್ಫುಲ್ ಹೋಗಲ್ವಾ? ಹೋಗೇ ಹೋಗುತ್ತೆ.
ಆ ತರನೇ ಆಗ್ಲಿ.
ಇದನ್ನೇ ಡೈಲಾಗ್ ಅಂತ ತಿಳ್ಕೊಳ್ಳಿ, ಸಿನಿಮಾ ಬೇರೆ ಡೈಲಾಗ್ ಅಲ್ವಾ?
ಕನ್ಸ್ ನನ್ಸಾಗ್ಲಿ ಆದಷ್ಟು ಬೇಗ.
ಇದೇ ಇದೇ ಸಾಕು.
ಎಸ್.
ನನ್ಸಲ ಇದು ಸಾಧನೆ. ಕನ್ಸು ಇಟ್ಕೊಂಡಿಲ್ಲ, ಇದನ್ನ ಸಾಧನೆ ಮಾಡೋಣ ಅಂತ ಇಟ್ಕೊಂಡಿದೀನಿ. ಏನ್ ಈ ಪ್ರಪಂಚದಲ್ಲಿ ನಾವೇನು ಇಲ್ಲಿವರೆಗೂ ಜ್ಯೋತಿಷ್ಯ ಎಲ್ಲಾ ನೋಡಿದ್ದೀವಿ, ಸಾಕಷ್ಟು ಜನ ನನಗಾಗಿ.
ಎಸ್, ಆ ಸಾಧನೆ ಅಂತ ಹೇಳ್ತಿದ್ದೀರಾ, ಆ ಸಾಧನೆ ನಿಮ್ ಕಡೆಯಿಂದ ಅನ್ಕೊಂಡಿದ್ದಾಗ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ.
ನನಗ್ ಗೊತ್ತಿಲ್ಲ, ನನಗಿದು ಇದೊಂದು ಮಾಡ್ಲೇಬೇಕು ಅಂತ ಅನ್ಕೊಬಿಟ್ಟಿದ್ದೀನಿ. ಏನ್ ಹೇಳಿ?
ಅನ್ಕೊಂಡಾಗ ಆಗ್ಲಿ, ನಾವು ಅದನ್ನೇ ವಿಶ್ ಮಾಡ್ತೀವಿ. And thank you so much.
ನನಗೆ ಏಜ್ ಆಗಿದ್ದೀನಿ, ಟಯರ್ಡ್ ಆಗಿದ್ದೀನಿ ಅಂತ ನಂಗೆ ಅನಿಸ್ತಾ ಇಲ್ಲ. ಏನ್ ಹೇಳಿ?
Okay, ನಿಮ್ಗೆ ಅನ್ನಿಸ್ತಾ ಇಲ್ಲ?
ನನಗೆ 50 ವರ್ಷ ಆಯ್ತು ಅಂತ ಅನಿಸ್ತಾ ಇಲ್ಲ. ಇನ್ನೂ 18 ವರ್ಷ ಆಡ್ದಂಗೆ ಆಡ್ತೀನಿ.
ಓಕೆ, ಒಳ್ಳೇದೇ ಅದು. ವಯಸ್ಸು ಅನ್ನೋದು ಜಸ್ಟ್ ನಂಬರ್ ಅಂತ ಹೇಳ್ತಾರಲ್ಲ ಹಂಗೆ.
ಅದು ಬೇರೆಯವ್ರ ಡೈಲಾಗ್, ನಾನ್ ತಲೆ ಕೆಡ್ಸ್ಕೊಳಕ್ಲ.
ಓಕೆ.
ನನ್ಗೇನಾಗುತ್ತೆ ಅಂದ್ರೆ, ಏನ್ ಲಾಂಗ್ ಇಟ್ಬಿಟ್ಟೆ, ಸ್ಟೆಪ್ ಹಾಕ್ಬಿಟ್ರೆ ಎಲ್ಲ ಹೀರೋ ಅಂತ, ನಾನು ಹಂಗೆ ಮಾಡೋಣ ಬಿಡಿ, ಒಪ್ಕೊಳ್ಳಿ ಅನ್ನೋದು. ಏನ್ ಹೇಳಿ?
ನೋಡೋಣ ಒಪ್ಕೊಳ್ತಾರ ನಮ್.
ಯಾಕೆ ಒಪ್ಕೊಳಕ್ಲಿ? ಎಲ್ಲರೂ ಒಪ್ಕೊಂಡ್ ಇಷ್ಟೊಂದ್ ಜನ ಹೀರೋ ಆಗಿದ್ದಾರೆ. ಏನ್ ಹೇಳಿ?
ಓಕೆ, ಅದೇ ನಾನು ಅದೇ ಹೇಳ್ತಿರೋದು, ನಿಮ್ ವಿಷಯದಲ್ಲೂ ಒಪ್ಕೊಳ್ಳೋ ಹಾಗಾಗ್ಲಿ ಅಂತ.
ಯಾಕೆ ಎಲ್ಲಾರ್ದು ಒಪ್ಕೊಂಡಿರೋ? ಇವತ್ತು ಬಿಗ್ ಬಾಸ್ ನೆನ್ಸ್ಕೊತಾರ, DKD ನೆನ್ಸ್ಕೊತಾರ, ಅಸ್ಟ್ರಾಲಜಿ ನೆನ್ಸ್ಕೊತಾರ, ಪಕ್ಕ ನೆನ್ಸ್ಕೊತಾರೆ.
ನೆಕ್ಸ್ಟ್ ಸಿನಿಮಾದಲ್ಲೂ ನೆನಪಿಸ್ಕೊಳ್ತಾರೆ ಬಿಡಿ ನಿಮ್ಮನ್ನ. ಓಕೆ, ನೀವ್ ಅನ್ಕೊಂಡ ಹಾಗೆ ಆಗ್ಲಿ. ಇಷ್ಟೊತ್ತು ಬಹಳಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ, ನ್ಯೂಮರಾಲಜಿ ವಿಷಯದಿಂದ ಹಿಡಿದು ನಟರ ವಿಷಯದಲ್ಲಿ, ಜೊತೆಗೆ ಒಂದಷ್ಟು ಕಾಂಟ್ರವರ್ಸಿ ಏನೇನಾಯ್ತು ಅದ್ರ ಬಗ್ಗೆ ನೀವೇನ್ ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು ಅದೆಲ್ಲವನ್ನು ಕೊಟ್ಟಿದ್ದೀರಾ. ಅಂಡ್ ಇಷ್ಟೊತ್ತು ನೀವು ನಮ್ ಜೊತೆ ನಿಮ್ಮ ಟೈಮ್ ನ ಕೊಟ್ಟಿದ್ದಕ್ಕೆ thank you so much.
ಈ ಪ್ರೋಗ್ರಾಮ್ ನೋಡಿದವ್ರಿಗೆಲ್ಲ ಬ್ರಹ್ಮ ಭದ್ರಕಾಳಿ 9 ನಾಲ್ಕು ಕಡೆ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೆ ಉದ್ಧಾರ ಮಾಡ್ಲಿ ಅಂತೆಲ್ಲ ಕೈ ಮುಗಿತೀನಿ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು.